ಹಾಯ್ ಫ್ರೆಂಡ್ಸ್, ಇವತ್ತು ಕೇಂದ್ರ ಪಟ್ಟಿಯಲ್ಲಿರುವಂತಹ ವಿಷಯಗಳು, ನೆಕ್ಸ್ಟ್ ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿರುವಂತಹ ವಿಷಯಗಳು ಮತ್ತು ಅದೇ ರೀತಿ ಸಮವರ್ತಿ ಪಟ್ಟಿಯಲ್ಲಿರುವಂತಹ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೇಂದ್ರ ಪಟ್ಟಿಯಲ್ಲಿರುವಂತಹ ವಿಷಯಗಳು, ಕೇಂದ್ರ ಪಟ್ಟಿಯಲ್ಲಿ ಯಾವ ವಿಷಯಗಳು ಬರ್ತಾವೆ ಅಂತಂದರೆ ರಕ್ಷಣೆ ಬರುತ್ತೆ, ಅಣುಶಕ್ತಿ, ನೆಕ್ಸ್ಟ್ ಕೇಂದ್ರ ಬೇಹುಗಾರಿಕೆ, ನೆಕ್ಸ್ಟ್ ವಿದೇಶಾಂಗ ವ್ಯವಹಾರ, ವಿದೇಶಿ ಒಪ್ಪಂದಗಳು ಬರ್ತವೆ, ನೆಕ್ಸ್ಟ್ ಪೌರತ್ವದ ಬಗ್ಗೆ, ನೆಕ್ಸ್ಟ್ ಯುದ್ಧ ಮತ್ತು ಶಾಂತಿ, ರೈಲ್ವೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಬಂದರು, ಅಂಚೆ ಮತ್ತು ತಂತಿ, ನಾಣ್ಯ ಮುದ್ರಣ, ನೆಕ್ಸ್ಟ್ ವಿದೇಶಿ ಸಾಲ, RBI, ವಿದೇಶಿ ವ್ಯಾಪಾರ, ಬ್ಯಾಂಕಿಂಗ್ ಸೇವೆ, ನೆಕ್ಸ್ಟ್ ಗಣಿ, ಜನಗಣತಿ, ಕೇಂದ್ರ ಪಿಂಚಣಿ, ಕೇಂದ್ರ ಸಂಸತ್ತು, ಸುಪ್ರೀಂ ಕೋರ್ಟ್, ಆದಾಯ ತೆರಿಗೆ, ಜೀವ ವಿಮೆ ಅಂದರೆ LIC, ಇವೆಲ್ಲ ಬರೋದು ಕೇಂದ್ರ ಪಟ್ಟಿಯಲ್ಲಿ. ನೆಕ್ಸ್ಟ್ ರಾಜ್ಯ ಪಟ್ಟಿಯಲ್ಲಿರುವಂತಹ ವಿಷಯಗಳು ಪೊಲೀಸ್, ಸ್ಥಳೀಯ ಸರ್ಕಾರ, ಆರೋಗ್ಯ, ರಾಜ್ಯ ರಸ್ತೆಗಳು, ನೆಕ್ಸ್ಟ್ ಕೃಷಿ, ನೀರಾವರಿ, ಮೀನುಗಾರಿಕೆ, ಹೋಟೆಲ್, ಸಿನಿಮಾ, ಕ್ರೀಡೆ, ಮನೋರಂಜನೆ, ರಾಜ್ಯ ಶಾಸಕಾಂಗ, ಭೂ ಕಂದಾಯ, ವಾಹನ ತೆರಿಗೆ, ರಾಜ್ಯ ಸಾರ್ವಜನಿಕ ಸಾಲ, ರಾಜ್ಯ ಸರ್ಕಾರ ಪಿಂಚಣಿ, ಬಂದಿಖಾನೆ that means jail, ಸ್ಮಶಾನ, ಇವೆಲ್ಲವೂ ರಾಜ್ಯ ಪಟ್ಟಿಯಲ್ಲಿ ಕಂಡುಬರುವಂತಹ ವಿಷಯಗಳು. ನೆಕ್ಸ್ಟ್ ಸಮವರ್ತಿ ಪಟ್ಟಿಯಲ್ಲಿರುವಂತಹ ವಿಷಯಗಳು ಯಾವ್ಯಾವು ಇದಾವೆ ಅಂತಂದರೆ ಅಪರಾಧಿ ಕಾನೂನು, ಮದುವೆ, ವಿಚ್ಛೇದನ, ದಿವಾಳಿತನ, ಅರಣ್ಯ, ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆ, ಕುಟುಂಬ ಯೋಜನೆಗಳು, ನೆಕ್ಸ್ಟ್ ಕಾರ್ಮಿಕ ಯೋಜನೆ, ಆಮೇಲೆ ಜನನ ಮರಣ ನೋಂದಣಿ, ವಿದ್ಯುತ್ ಶಕ್ತಿ, ವೃತ್ತಪತ್ರಿಕೆಗಳು, ವನ್ಯಮೃಗ ರಕ್ಷಣೆ, ಕಾರ್ಮಿಕ ಸಂಘ, ನೆಕ್ಸ್ಟ್ ತೂಕ ಮತ್ತು ಅಳತೆ, ಇವೆಲ್ಲವೂ ಸಮವರ್ತಿಯಲ್ಲಿ ಪಟ್ಟಿಯಲ್ಲಿ ಬರುವಂತಹ ವಿಷಯಗಳಾಗಿವೆ. Thanks guys.